ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಮತ್ತು ಸಫಾಯಿ ಕರ್ಮಚಾರಿಗಳ ವರ್ಕರ್ಸ್ ಯೂನಿಯನ್ ರಸವನ್ನ ರಸವನ್ನಾಗಿಸಿ ಕರ್ನಾಟಕವನ್ನು ಬೆಂಗಳೂರು ಸ್ವಚ್ಛವಾಗಿಡತಕ್ಕಂಥ ಘನತ್ಯಾಜ್ಯ ವಿಲೇವಾರಿ ಲೋಡರ್ಸು, ಕಾಂಪ್ಯಾಕ್ಟರ್ಸು, ಚಾಲಕರು, ಸಹಾಯಕರು ಎಲ್ಲರ ಒಂದು ಯೋಗಕ್ಷೇಮಕ್ಕೆ ಅವರಿಗೆ ಅನುಕೂಲ ಆಗೋ ರೀತಿಯಾದಂಥ ಒಂದು ಸಮಾವೇಶ ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ವಿಶೇಷ ಆಯುಕ್ತರು ಬೆಂಗ್- ಗ್ರೇಟರ್ ಬೆಂಗಳೂರು ಮಹಾನಗರ ಪಾಲಿಕೆ ಬಂದಿದ್ದಾರೆ. ಬಹಳ ಆಶಾಭಾವನೆಯಿಂದ ಕೂಡ ತಿಳಿಸಿದ್ದಾರೆ. ಸುರಲ್ಕರ್ ಸರ್ ಅವರು ಬನ್ನಿ, ಅವ್ರನ್ನ ಮಾತಾಡಿಸಿ ಇವತ್ತಿನ ಈ ಕಾರ್ಯಕ್ರಮದ ತೀರ್ಮಾನ ಏನಾಯಿತು ಮತ್ತು ಅವರ ಅಭಿಪ್ರಾಯ ಏನಂತ ಕೇಳಿ ಪಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ. ಈಗ ತಾವು ಈಗಲೇ ಹೇಳಿದಂಗೆ ಈ ಸಮಾವೇಶದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರ ಬಗ್ಗೆ ಏನು ನಾನು ಮಾತಾಡಬೇಕಿತ್ತು ಅದನ್ನು ವೇದಿಕೆಯಿಂದ ನನ್ನ ವಿಚಾರವನ್ನು ವ್ಯಕ್ತಪಡಿಸಿದ್ದೀನಿ. ನಿಮಗೆ ಗೊತ್ತಿದ್ದಂಗೆ ಈ ಸಮಾವೇಶದಲ್ಲಿ ಭಾಗಿಯಾಗಿರೋ ಯಾರಿದ್ದಾರೆ ಅವರು ನಮ್ಮ ಇಡೀ ಬೆಂಗಳೂರನ್ನು ಕ್ಲೀನ್ ಮಾಡಿ ಇಡಲಿಕ್ಕೆ ಅವ್ರದ್ದು ಭಾಳ ಪಾತ್ರ ಮುಖ್ಯ ಇದೆ. ಮತ್ತು ಈಗಲೇ ತಮಗೆ ಗೊತ್ತಿದ್ದಂಗೆ ನಾವು ಬಿ ಬಿ ಎಂ ಪಿಯಿಂದ ಬಿ ಎಸ್ ಡಬ್ಲ್ಯೂ ಎಮ್ ಎಲ್ ಅಂತ ಒಂದು ಸೆಪ್ರೇಟ್ ಕಂಪನಿ ಆಗಿರೋದ್ರಿಂದ ಮತ್ತು ಇವರು ಈಗ ಆ ಕಂಪನಿ ಮುಖಾಂತರ ಏನು ಟೆಂಡರ್ ಬೇಸ್ ಮೇಲೆ ಆಗಲಿ ತೊಗೊಂಡಿರ್ತಕ್ಕಂಥ ಕಾಂಟ್ರಾಕ್ಟರ್ ಜೊತೆಗೆ ವರ್ಕ್ ಮಾಡ್ತಿರೋರು ಯಾರಿದ್ದಾರೆ ಅವ್ರದ್ದು ಮುಂದೆ ಸರ್ವಿಸ್ ಯಾವ ಥರ ನಾವು ಪಡ್ಕೋಬೇಕಾಗ್ತದೆ ಅದ್ರ ಮೇಲೆ ತೀರ್ಮಾನ ತಗೊಳ್ಳೋದು B S W M L ತೊಗೋಬೇಕಾಗಿರೋದ್ರಿಂದ ಮತ್ತು ಈಗಾಗಲೇ ಸರ್ಕಾರದಿಂದ ಒಂದು ಪತ್ರ ಹಿಂದೆನೇ ನಮಗೆ ರಿಸೀವ್ ಆಗಿರೋದ್ರಿಂದ ಏನೇನು ಡಾಕ್ಯುಮೆಂಟೇಷನ್ ಸಬ್ಮಿಟ್ ಮಾಡಬೇಕಾಗಿದೆ ಆ ಡಾಕ್ಯುಮೆಂಟೇಷನ್ನ ನಾವು ಸಬ್ಮಿಟ್ ಮಾಡ್ತೀವಿ. ಮುಂದಿನ ಅದು ಎಷ್ಟು ಪಾಸಿಟಿವ್ ಆಗಿ ಮಾಡೋಕ್ಕೆ ಸಾಧ್ಯತೆ ಅಷ್ಟು ಪಾಸಿಟಿವ್ ಆಗಿ ಮಾಡ್ತೀವಿ. ಮತ್ತು ಈ ಸಮಾವೇಶದಲ್ಲಿ ಯಾರು ಭಾಗಿದ್ದಾರೆ ಎಲ್ಲರಿಗೆ ನಾನು ಶುಭವನ್ನು ಹಾರೈಸಲಿಕ್ಕೆ ಕೋರಿಸ್ತೀನಿ.
ಸರ್, ಸುಮಾರು ದಶಕಗಳಿಂದನೂ ಕೂಡ ಕಡತದಲ್ಲೇ ಉಳ್ಕೊತಾ ಇದೆ ಸರ್. ಈ ಬಾರಿ ಕಡತದಲ್ಲಿ ಉಳ್ಕೊಳ್ತಾ ಕಾರ್ಯರೂಪಕ್ಕೆ ಬರೋ ಚಾನ್ಸಸ್ ಇದೆಯಾ ಸರ್?
ಈಗ ಅದು ನಮ್ಮ ಕಡೆಯಿಂದ ಅಧಿಕಾರಕ್ಕೆ ಏನೋ ಪ್ರಸ್ತಾವನೆ ಸಲ್ಲಿಸುತ್ತಿದೆ, ಅದು ಅಷ್ಟರ ಮಟ್ಟಿಗೆ ಮಾತ್ರ ನಾವು ಮಾತಾಡ್ಬೋದು. ಮುಂದೇನಾಗ್ಬ ಆಗಬಹುದು ಅವರ ಮುಂದೆ ಏನಾಗುತ್ತದೆ ಅದನ್ನು ನಾವು ಶುಭವನ್ನು ಹಾರೈಸೋದು ಬಿಟ್ಟು ನಮ್ಮ ಕೈಯಲ್ಲಿ ಏನಿದೆಲ್ಲ ಅಷ್ಟ ಅಷ್ಟು ನಾವು ಮಾಡಿ ಅಷ್ಟರ ಬಗ್ಗೆ ನಾನು ಮಾತಾಡಿದ್ರೆ ಅದು ಸೂಕ್ತ ಆಗುತ್ತೆ.